ಅದ್ಭುತ ಕರ್ಮಣಃ ಜನ್ಮ ಕರ್ಮ ಗುಣಾನಾಂ ಚ ತದರ್ಥೇ ಅಖಿಲ ಚೇಷ್ಟಿತಂ. ಎಲ್ಲ ಸಮರ್ಪಣೆ ಮಾಡಬೇಕು. ನಿನ್ನೆ ಅವ್ರು ಕಾಯೇನ ವಾಚ ಹೇಳಿದ್ರು, ಇವತ್ತಿಯವ್ರು ಹೇಳ್ತಾರೆ ಇಷ್ಟಂ ದತ್ತಂ ತಪೋ ಜಪ್ತಂ ಪೂರ್ತಂ ಯಚ್ಚಾತ್ಮನಃ ಪ್ರಿಯಂ ದಾರಾನ್ ಸುತಾನ್ ಗ್ರಹಾನ್ ಪ್ರಾಣಾನ್ ಪರಸ್ಮೈ ಸನ್ನಿವೇದಯೇತ್. ಏನೇನು ಅರ್ಪಣೆ ಮಾಡಬೇಕು ಹೇಳ್ತಾರೆ. ದತ್ತಂ ಕೊಟ್ಟಿದ್ದು ಶ್ರೀಕೃಷ್ಣಾರ್ಪಣಮಸ್ತು ಅನ್ಬೇಕಂತೆ. ಕೊಟ್ಟಿದ್ದು ಏ ನಾ ಕೊಟ್ಟೇನ್ರಿ, ನಾ ಕೊಟ್ಟೇನಿ, ಇದೆಲ್ಲ ನಾನೇ ಕೊಟ್ಟಿದ್ದು ಅನ್ಕೊಂಡ್ಕೊಳ್ಬಾರ್ದು. ಶ್ರೀಕೃಷ್ಣಾರ್ಪಣಮಸ್ತು. ಕೀರ್ತನಂ ಕೃಷ್ಣಾರ್ಪಣಮಸ್ತು, ಶ್ರವಣಂ ಧ್ಯಾನಂ ಜಪ್ತಂ ಜಪ ಮಾಡಿದ್ದು ಏನದು ಕೊನೆಗೆ ಕೃಷ್ಣಾರ್ಪಣಮಸ್ತು. ಪೂರ್ತಂ ಏನಾದರೂ ಕಟ್ಟಿಸಿಕೊಟ್ಟಿದ್ರೆ, ಯಾರಿಗೋ ಬಾವಿ ಕಟ್ಟಿಸಿಕೊಡ್ಬೇಕಾಗಿತ್ತು, ಆ ಬಾವಿ ಕಟ್ಟಿಸಿಕೊಡೋಕ್ಕಿಂತ ಅದ್ರ ಮೇಲೆ ದೊಡ್ಡ ಅಕ್ಷರನೇ ಇರ್ತವೆ ಬಾವಿ ಮೇಲೆ. ಪ್ರಾಣೇಶ್ವರಾವ್ ಅವರ ಮೊಮ್ಮಗನಾದ, ಮರಿ ಮೊಮ್ಮಗನಾದ, ಬಾಬುರಾವ್ರವ್ರ ಮೊಮ್ಮಗನಾದ.